ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಸಿಸೇರಿಯನ್ ಹೆರಿಗೆಯಾದ 9 ದಿನಗಳ ನಂತರ ಬಾಣಂತಿ ಆರೋಗ್ಯದಲ್ಲಿ ಏರುಪೇರು. ಚಿಕಿತ್ಸೆ ಫಲಿಸದೆ ಬಾಣಂತಿ ಸಾವು, ಅನಾಥವಾದ ನವಜಾತ ಶಿಶು. ಓವರ್ಟೇಕ್ ಮಾಡುವ ವೇಳೆ ಎರಡು ಖಾಸಗಿ ಬಸ್ಗಳ ನಡುವೆ ಡಿಕ್ಕಿ, ಓರ್ವ ಸಾವು. ಅಪಘಾತದಲ್ಲಿ 15ಕ್ಕೂ ಹೆಚ್ಚು ಜನರಿಗೆ ಗಾಯ. ಅಂತರ್ಜಲ ವೃದ್ಧಿಗೆ ಮುಂದಾದ ಐಟಿಸಿ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಇಂಗು ಗುಂಡಿಗಳ ಮೂಲಕ ನದಿ ಪಾತ್ರದಲ್ಲಿ ನೀರು ಹಿಂಗಿಸುವ ಕಾರ್ಯಕ್ಕೆ ಚಾಲನೆ. ನಾಗರಿಕ ಸಮಾಜ ತಲೆ ತಗ್ಗಿಸುವ ಕೃತ್ಯ. 52 ವರ್ಷದ ತಂದೆಯಿಂದಲೇ ಗರ್ಭಿಣಿಯಾದ 20 ವರ್ಷದ ಮಗಳು. Chikkaballapur ನಗರದಲ್ಲಿ ಕೋಳಿಗಳ ಸಾವು ತಂದ ಆತಂಕ. ಹಕ್ಕಿ ಜ್ವರದ ಶಂಕೆ, ಶಾಂಪಲ್ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ರವಾನೆ. ಆತಂಕದಲ್ಲಿ ಕುಕ್ಕಟೋದ್ಯಮ. ವಾರ್ತೆಗಳ ವಿವರ. ಹೆರಿಗೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಬಾಣಂತಿಯೋರ್ವಳು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಹೆರಿಗೆ ನಂತರ ತಾಯಿ ಮಗು ಆರೋಗ್ಯವಾಗಿದ್ರು. ಇನ್ನೇನು ಆಸ್ಪತ್ರೆಯಿಂದ ಇಬ್ಬರನ್ನ ಡಿಸ್ಚಾರ್ಜ್ ಮಾಡಬೇಕಿತ್ತು. ಅಷ್ಟರಲ್ಲಿ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಿ ಕೊನೆಗೆ ಚಿಕಿತ್ಸೆ ಫಲಿಸದೆ ತಾಯಿ ಸ್ಮಶಾನ ಸೇರಿದ್ರೆ ಆಕೆಯ ನವಜಾತ ಗಂಡು ಶಿಶು ಅನಾಥವಾಗಿದೆ. ಈ ಕುರಿತು ಮನ ಕಲಕುವ ವರದಿ. ಹೀಗೆ ಸಾವಿನ ಮನೆ ಸೇರಿರುವ ತಾಯಿ ಆರೈಕೆಯಲ್ಲಿ ಇರಬೇಕಾದ ನವಜಾತ ಗಂಡು ಶಿಶು ಸಂಬಂಧಿಗಳ ಆರೈಕೆಯಲ್ಲಿ ಇರುವ ದೃಶ್ಯ ಕಂಡುಬಂದಿದ್ದು Chikkaballapur ದಲ್ಲಿ. Chikkaballapur ಜಿಲ್ಲೆ ಚಿಂತಾಮಣಿ ತಾಲೂಕಿನ ಚೌಡರೆಡ್ಡಿಹಳ್ಳಿ ನಿವಾಸಿ ಅನುಶ್ರೀ ಹೆರಿಗೆಗಾಗಿ Chikkaballapur ದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದಳು. ಮಾರ್ಚ್ 4ರಂದು ಅನುಶ್ರೀಗೆ ಸಿಸೇರಿಯನ್ ಮೂಲಕ ವೈದ್ಯೆ ಡಾಕ್ಟರ್ ರೇಣುಕಾ ಸಿಸೇರಿಯನ್ ಹೆರಿಗೆ ಮಾಡಿಸಿದ್ರು. ಅನುಶ್ರೀ ಆರೋಗ್ಯವಾಗಿದ್ದಳು. ಇನ್ನೇನು ತಾಯಿ ಮಗುವನ್ನ ಡಿಸ್ಚಾರ್ಜ್ ಮಾಡಬೇಕಿತ್ತು. ಹೆರಿಗೆಯಾಗಿ ಒಂದು ವಾರದ ನಂತರ ಅನುಶ್ರೀ ಆರೋಗ್ಯದಲ್ಲಿ ಏರುಪೇರಾಗಿದೆ. ಇದರಿಂದ Chikkaballapur ಮಕ್ಕಳ ಆಸ್ಪತ್ರೆ ವೈದ್ಯರು ಚಿಕಿತ್ಸೆ ನೀಡಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಅನುಶ್ರೀ ಮೃತಪಟ್ಟಿದ್ದಾಳೆ. ಇನ್ನು ಅನುಶ್ರೀಗೆ ತೀವ್ರ ಜ್ವರ, ಲೋ ಬಿಪಿ, ಹೃದಯ ಸ್ತಂಭನ ಸೇರಿದಂತೆ ಉಸಿರಾಟ ಸಮಸ್ಯೆ ಆರಂಭವಾಗಿದೆ. ಇದರಿಂದ Chikkaballapur ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಆದರೆ ಅಲ್ಲಿಯೂ ಚಿಕಿತ್ಸೆ ಫಲಕಾರಿಯಾಗದೆ ಅನುಶ್ರೀ ಮೃತಪಟ್ಟಿದ್ದು, ಅನುಶ್ರೀ ಸಾವಿನಲ್ಲಿ ವೈದ್ಯರ ಕರ್ತವ್ಯ ಲೋಪ, ನಿರ್ಲಕ್ಷ್ಯ ಇಲ್ಲ. ಬಾಣಂತಿಗೆ ಲೋ ಬಿಪಿಯಾಗಿ ಹೃದಯ ಸ್ತಂಭನವಾದ ಕಾರಣ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ಸಮಜಾಯಿಷಿ ನೀಡಿದ್ದಾರೆ.
ಒಂದು 2-3 ಬಾರಿ 4-5 ಸರಿ ರಿವೈವ್ ಮಾಡಿದ್ದಾರೆ. ಪೇಷಂಟ್ ಜೀವ ಹೋಗ್ದಂಗೆ ವೆಂಟಿಲೇಷನ್ ಎಲ್ಲ ಮೇಂಟೈನ್ ಮಾಡಿದ್ವಿ. ಬಟ್ ಇದು ಕಾರ್ಡಿಯಾಕ್ ಎವ್ಯಾಲ್ಯೂಯೇಷನ್ ಆಗ್ಬೋದು, ಕಾರ್ಡಿಯಾಕ್ ಪ್ರಾಬ್ಲಮ್ ಬಂದಿದೆ, ಕಾರ್ಡಿಯಾಕ್ ಅರೆಸ್ಟ್ ಮತ್ತು ಕಾರ್ಡಿಯೋಮಯೋಪತಿ ಅಂತ ಆಗುತ್ತೆ. ಆಮೇಲೆ ಸ್ವಲ್ಪ ಹಾರ್ಟಲ್ಲಿ ಚೇಂಜಸ್ ಬಂದಿದೆ. ಅದಕ್ಕೋಸ್ಕರ ಇಲ್ಲಿ ಕಾರ್ಡಿಯಾಕ್ ಯೂನಿಟ್ ಇಲ್ವಲ್ಲ, ಅದಕ್ಕೆ ಬೆಂಗಳೂರಿಗೆ ಕಳಿಸ್ಕೊಟ್ರು. ಬಟ್ ಅಲ್ಲಿ ವಾಣಿ ವಿಲಾಸಲ್ಲಿ ಡೆತ್ ಆಗಿದೆ. ಇದು ನಮಗೂ ನೋವಿನ ಸಂಗತಿ. ಬಟ್ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಅಂಥದ್ದು ನೆಗ್ಲಿಜೆನ್ಸ್ ಆಗಿಲ್ಲ. ಈ ಇದರಲ್ಲಿ ಯಾಕೆ ಅಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋವು ಎಲ್ಲ ಕಾಂಪ್ಲಿಕೇಟೆಡ್ ಕೇಸೆ. ಎಂಥ ಕಾಯಿಲೆನೂ ನಾವು ತಗೋಬೇಕು, ನೋಡಲೇಬೇಕು, ಮಾಡಲೇಬೇಕು. ಹಾಗಾಗಿ.
ಇನ್ನು ಇತ್ತ ತಾಯಿಯ ಎದೆಹಾಲು ಕುಡಿದು ಅಮ್ಮನ ಹಾರೈಕೆಯಲ್ಲಿ ಇರಬೇಕಾದ ನವಜಾತ ಗಂಡು ಮಗು ಅಮ್ಮನ ಅಪ್ಪುಗೆ ಇಲ್ಲದೆ ತಾಯಿಯ ನಿರೀಕ್ಷೆಯಲ್ಲಿ ಉಸಿರಾಡುವಂತಾಗಿದ್ದು ಮಾತ್ರ ವಿಪರ್ಯಾಸ. B Devappa, ENEWS TV, Chintamani. ಎರಡು ಖಾಸಗಿ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಬಸ್ ಪ್ರಯಾಣಿಕನೊಬ್ಬ ಸಾವನ್ನಪ್ಪಿ 15ಕ್ಕೂ ಹೆಚ್ಚು ಜನ ಗಾಯಗೊಂಡಿರುವ ಘಟನೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗುಂಟಪಲ್ಲಿ ಕ್ರಾಸ್ ಬಳಿ ತಡರಾತ್ರಿ ಸಂಭವಿಸಿದೆ. ಸುವರ್ಣಮುಖಿ ಬಸ್ ಹಾಗೂ ಎಆರ್ ಟ್ರಾವೆಲ್ ಬಸ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಓರ್ವ ಸಾವನ್ನಪ್ಪಿರುವ ಘಟನೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗುಂಟಪಲ್ಲಿ ಕ್ರಾಸ್ ಬಳಿ ನಡೆದಿದೆ. ಬಸ್ ಓವರ್ಟೇಕ್ ಮಾಡಲು ಹೋಗಿ ದುರ್ಘಟನೆ ಸಂಭವಿಸಿದೆ ಎನ್ನಲಾಗಿದೆ. ಅಪಘಾತದಲ್ಲಿ ಆಂಧ್ರದ ಮದನಪಲ್ಲಿಯ ಗಂಗಾಧರ್ ಸಾವನ್ನಪ್ಪಿದ್ದಾನೆ. ಸುಮಾರು 15ಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗೊಂಡಿದ್ದು, ಗಾಯಾಳುಗಳನ್ನು ಆಂಧ್ರದ ಮದನಪಲ್ಲಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. Satish, ENEWS TV, Kolar. ಅಗಲ 100, ಉದ್ದ 100 ಹಾಗೂ 14 ಅಡಿ ಆಳದ ಇಂಗು ಗುಂಡಿಗಳನ್ನು ತೋಡುವುದರಿಂದ 2 ಪಟ್ಟು ನೀರು ಹಿಂಗಿ ಅಂತರ್ಜಲ ಹೆಚ್ಚಳವಾಗುತ್ತದೆ. ಜೊತೆಗೆ ರೈತರ ಕೊಳವೆ ಬಾವಿಗಳಲ್ಲಿ ನೀರು ಹೆಚ್ಚಾಗುತ್ತದೆ. ಇದೊಂದು ಮಾದರಿ ಹಿಂಗು ಗುಂಡಿಗಳ ಪ್ರಾಜೆಕ್ಟ್ ಆಗಿದ್ದು, ಪೂರ್ಣಗೊಂಡು ನೀರು ಸಂಗ್ರಹವಾದರೆ ಈ ಯೋಜನೆಯನ್ನ ನರೇಗಾ ಯೋಜನೆಗೆ ಜೋಡಿಸಲಾಗುವುದು ಎಂದು ಆರ್ಟ್ ಆಫ್ ಲಿವಿಂಗ್ ನಿರ್ದೇಶಕ ನಾಗರಾಜ್ ತಿಳಿಸಿದರು.
ಯಾರು
ಐಟಿಸಿ ಬಂಗಾರದ ಭವಿಷ್ಯ ಹಾಗೂ ಆರ್ಟ್ ಆಫ್ ಲಿವಿಂಗ್ ಟ್ರಸ್ಟ್ ಜಿಲ್ಲಾ ಪಂಚಾಯಿತಿ ಸಹಯೋಗದೊಂದಿಗೆ ದಕ್ಷಿಣ ಪಿನಾಕಿನಿ ನದಿ ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದು, ತಮ್ಮ ಸಿಎಸ್ಆರ್ ನಿಧಿಯಿಂದ ನಿರ್ಜೀವವಾದ ನದಿಯನ್ನ ಮತ್ತೆ ಜೀವ ನದಿಯನ್ನಾಗಿಸಲು ಇಂದು Chikkaballapur ತಾಲೂಕು ಪಟ್ರೇನಹಳ್ಳಿ ಪಂಚಾಯಿತಿ ಅಂದಾರ್ಲಹಳ್ಳಿ ಕೆರೆಯಲ್ಲಿ 100 ಅಡಿ ಅಗಲ, 100 ಅಡಿ ಉದ್ದ ಹಾಗೂ 14 ಅಡಿ ಆಳದ 25 ಲಕ್ಷ ವೆಚ್ಚದ ಇಂಗು ಗುಂಡಿಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಆರ್ಟ್ ಆಫ್ ಲಿವಿಂಗ್ ಟ್ರಸ್ಟ್ ನಿರ್ದೇಶಕ ನಾಗರಾಜ್, ದಕ್ಷಿಣ ಭಾಗದಲ್ಲಿ ಹರಿಯುತ್ತಿದ್ದ ಜೀವ ನದಿಗಳು ಬತ್ತಿ ಹೋಗಿವೆ. ಕುಡಿಯುವ ನೀರಿಗೂ ಬರ ಬಂದಿತ್ತು. ಹೆಚ್ಎನ್ ವ್ಯಾಲಿ ಈ ಕಡೆ ಹರಿಸಿದ ಮೇಲೆ ಈಗ ಅಂತರ್ಜಲ ವೃದ್ಧಿಯಾಗಿದೆ. ಆದರೆ ಜೀವ ನದಿಗಳ ಕೊರತೆ ಇದೆ. ಅದಕ್ಕಾಗಿ ಐಟಿಸಿ ಮತ್ತು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಗಳು ತಮ್ಮ ಸಿಎಸ್ಆರ್ ಅನುದಾನದಲ್ಲಿ ದಕ್ಷಿಣ ಪಿನಾಕಿನಿ ನದಿ ಮೂಲಗಳ ಅಭಿವೃದ್ಧಿಗೆ ಮುಂದಾಗಿದೆ. ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಈ ಪ್ರಾಜೆಕ್ಟ್ ಕೈಗೆತ್ತಿಕೊಂಡಿದ್ದು, ಇಂದು ಪಟ್ರೇನಹಳ್ಳಿ ಪಂಚಾಯಿತಿ ಆಯ್ಕೆ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಭಾಗದ ಎಲ್ಲಾ ಪಂಚಾಯಿತಿಗಳನ್ನು ಆಯ್ಕೆ ಮಾಡಲಾಗುವುದು ಎಂದರು.
ಏನು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ಈ ಒಂದು ಯೋಜನೆಯನ್ನು ಕೈಗೊಂಡಿದ್ದಾರೆ. ತುಂಬ ಉತ್ತಮವಾದಂಥ ಯೋಜನೆ ಅಂತ ಅನ್ಕೊಬೋದು. ಏಕೆಂತಂದರೆ ನಮ್ಮ ರೈತರಿಗೆ ಜಮೀನುಗಳಿಗೆ ನೀರು ಬೇಕಂತಂದರೆ ಈಗ ಅಂತರ್ಜಲ ಅಂತಕ್ಕಂಥದ್ದು ಹಿಂಗೆ ಬೇಕಾಗುತ್ತೆ. ಆದ್ದರಿಂದ ಇಂತಹ ಯೋಜನೆಗಳು ಅಂದರೆ ಪುನಃ ಜಲಾನಯನ ಪುನಶ್ಚೇತನ ಯೋಜನೆಗಳಿಂದ ನಮಗಾಗಲಿ ರೈತರಿಗಾಗಲಿ ತುಂಬ ಅನುಕೂಲ ಆಗುತ್ತೆ. ಮತ್ತು ಈ ಒಂದು ಯೋಜನೆನ ಇಡೀ ಡಿಸ್ಟಿಕ್, ಇಡೀ ಕರ್ನಾಟಕ ಅಂತಕ್ಕಂಥದ್ದನ್ನು ವಿಸ್ತರಣೆ ಮಾಡಿ ಈ ಒಂದು ಯೋಜನೆ ಯಶಸ್ವಿಗೊಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಅಂದರೆ ರೈತರಿಗೆ ಎಲ್ಲೇ ಒಂದು ಕಡೆ ನೀರು ಹಿಂಗಿದ್ರೆಗನ ಸುತ್ತಮುತ್ತ ಬೋರ್ವೆಲ್ಲೆಲ್ಲನೂ ರೀಚಾರ್ಜ್ ಆಗುತ್ತೆ. ಅಂದರೆ ಹಿಂದೆ ಏನಾಗ್ತಿತ್ತು, ಈ KC valley ಬರೋಕ್ಕೆ ಮುಂದೆಗೆ ನೀರು ಕುಡಿಯೋಕ್ಕೆ ಇರಲಿಲ್ಲ ಹಳ್ಳಿಗಳಲ್ಲಿ. ಈ KC valley ಹಳ್ಳಿ ಕೆರೆಗಳಿಗೆ ಬಂದಾಗ ಪುನಶ್ಚೇತನ ಅಂತಕ್ಕಂಥದ್ದಾಯಿತು. ಈ ನೀರು ಇಂಗತಕ್ಕಂಥ ಒಂದು ಇದಾಯಿತು. ಅವಾಗೇನಾಗುತ್ತೆ, ರೈತರು ಬೋರ್ವೆಲ್ಲೆಲ್ಲ ನೀರು ಬರ್ತಕ್ಕಂಥ ಒಂದು ಕ್ರಮ ಆಯಿತು. ಆದ್ದರಿಂದ ಇದು ಸಹ ಒಂದು ಜಾನುವಾರುಗಳಿಗಾಗ್ಬೋದು ಮತ್ತು ರೈತರಿಗಾಗಿರ್ಬೋದು ತುಂಬ ಅನುಕೂಲ ಆಗಿರ್ತಂಥ ಯೋಜನೆ ಅಂತ ಹೇಳ್ಬೋದು.
ಇದೇ ವೇಳೆ ಸ್ಥಳಕ್ಕೆ ಎನ್ಆರ್ಎಲ್ಎಂ ಸದಸ್ಯ ಮತ್ತು ಮಹಿಳಾ ಎಸ್ಎಚ್ಜಿ ಮಹಿಳೆಯರನ್ನ ಕರೆಸಿ ಇಂಗು ಗುಂಡಿಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಸಹಾಯಕ ಕಾರ್ಯದರ್ಶಿ ಮುನಿಯಪ್ಪ, ಪಟ್ರೇನಹಳ್ಳಿ ಪಂಚಾಯಿತಿ ಸದಸ್ಯರು ಅಣಕನೂರು ವೆಂಕಟೇಶಪ್ಪ, ಅಂದಾರ್ಲಹಳ್ಳಿ ವೆಂಕಟೇಶ್, ಮಾಜಿ ಅಧ್ಯಕ್ಷ ಲೋಕೇಶ್, ರಾಜಶೇಖರ್, ಪಿಡಿಒ ನಾರಾಯಣಸ್ವಾಮಿ ಇನ್ನಿತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ತಿರುಕಲ್ಯಾಣೋತ್ಸವ ಮತ್ತು ಬ್ರಹ್ಮರಥೋತ್ಸವ ಚಿಕ್ಕಕಾಡಿಗನಹಳ್ಳಿ, Chikkaballapur ತಾಲೂಕು 48ನೇ ವಾರ್ಷಿಕೋತ್ಸವದ ಪ್ರಯುಕ್ತ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. 14ರಂದು ಬೆಳಗ್ಗೆ ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ಅದೇ ದಿನ ರಾತ್ರಿ ಕಾಳಮ್ಮ ದೇವಿಯ 4ನೇ ವರ್ಷದ ಹೂವಿನ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮಸ್ಥರು ಕೋರಿದ್ದಾರೆ.
தெய்வமம்மா, அம்மம்மா மலையனூர் அங்கா.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಏಮ್ಸ್ ಅಕಾಡೆಮಿಯಿಂದ Chikkaballapur ದಲ್ಲಿ ನೀಟ್ ಸಿಇಟಿ ಕ್ರಾಶ್ ಕೋರ್ಸ್ ಆರಂಭಿಸಲಾಗಿದೆ. ಪ್ರತಿದಿನ 9:30ರಿಂದ ಸಂಜೆ 6 ಗಂಟೆವರೆಗೆ ನಿರಂತರ 24 ದಿನಗಳು ಕೆಸೆಟ್ ಮತ್ತು 36 ದಿನಗಳು ನೀಟ್ಗೆ ತರಬೇತಿ ನೀಡಲಾಗುವುದು. ಸಿಇಟಿ ನೀಟ್ ಅನುಭವಿ ಉಪನ್ಯಾಸಕರಿಂದ ಬೋಧಿಸಲಾಗುವುದು ಮತ್ತು ಮೈಕ್ರೋ ಶೆಡ್ಯೂಲ್ನಂತೆ ಪ್ರತಿದಿನ ಮಾಕ್ ಟೆಸ್ಟ್ಗಳನ್ನು ನಿರ್ವಹಿಸಲಾಗುತ್ತದೆ. ನಮ್ಮದೇ ಆದ ಯುನಿಕ್ ಸ್ಟಡಿ ಮೆಟೀರಿಯಲ್ ನೀಡಲಾಗುತ್ತದೆ ಮತ್ತು Chikkaballapur ಬಸ್ ಸ್ಟಾಪ್ ಇಂದ ಉಚಿತ ಬಸ್ ಸೌಲಭ್ಯವಿರುತ್ತದೆ. ಕೋರ್ಸ್ ಫೀ 9,000 ಮಾತ್ರ. ನಮ್ಮಲ್ಲಿ ಕೋಚಿಂಗ್ ಪಡೆದ ವಿದ್ಯಾರ್ಥಿಗಳು ಸಿಇಟಿ ನೀಟ್ನಲ್ಲಿ ಉತ್ತಮ ಅಂಕ ಪಡೆದು ಟಾಪ್ 10 ಕಾಲೇಜುಗಳಲ್ಲಿ ದಾಖಲಾತಿ ಪಡೆದಿರುತ್ತಾರೆ. ಮಾರ್ಚ್ 20ರಿಂದ ತರಗತಿಗಳು ಆರಂಭವಾಗಲಿದೆ. ಇಂದೇ ಸಂಪರ್ಕಿಸಿ AIIMS academy, Newton integrated PU college, Chikkaballapur. Mobile ಸಂಖ್ಯೆ 7975827343 ಮತ್ತು 9538619055.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ತಂದೆಯಿಂದಲೇ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಪೈಶಾಚಿಕ ಕೃತ್ಯ ನಡೆದಿದ್ದು, ಹೆತ್ತ ಮಗಳ ಮೇಲೆ ನಿರಂತರ ಅತ್ಯಾಚಾರವೆಸಗಿದ್ದು, ಮಗಳು ಗರ್ಭಿಣಿಯಾದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಆರೋಪಿ ತಂದೆಯನ್ನ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯ ಕಾಮಸಮುದ್ರ ಪೊಲೀಸರು ಜೈಲಿಗಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರಂ ಹೋಬಳಿಯ ಹಳ್ಳಿಯೊಂದರಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸುವ ಕೃತ್ಯವನ್ನು ನಡೆದಿದೆ. 52 ವರ್ಷದ ತಂದೆಯಿಂದಲೇ 20 ವರ್ಷದ ಮಗಳು ಗರ್ಭಿಣಿಯಾಗಿರುವ ಪ್ರಕರಣ ಬೆಳಕಿಗೆ ಬಂದಿದ್ದು, ಮಗಳೇ ಖುದ್ದು ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ಆರೋಪಿ 11 ವರ್ಷಗಳ ಹಿಂದೆ ಪತ್ನಿಯನ್ನ ಕಳೆದುಕೊಂಡಿದ್ದು, 3 ಮಕ್ಕಳ ತಂದೆಯಾಗಿರುವ ವ್ಯಕ್ತಿಯಿಂದ ಈ ಅಮಾನವೀಯ ಕೃತ್ಯ ಜರುಗಿದೆ. ಗಾರೆ ಕೆಲಸ ಮಾಡಿಕೊಂಡಿದ್ದ ಈತ 3 ಮಕ್ಕಳನ್ನ ಪೋಷಿಸುತ್ತಿದ್ದ. ಈತನಿಗೆ 18 ವರ್ಷದ ಮಗ ಹಾಗೂ 16 ವರ್ಷದ ಮಗಳು ಸಹ ಇದ್ದಾರೆ. ಗರ್ಭಿಣಿ ಮಗಳು ಕೊಟ್ಟ ದೂರಿನ ಆಧಾರದ ಮೇಲೆ ಕಾಮಸಮುದ್ರಂ ಪೊಲೀಸರಿಂದ ಆರೋಪಿ ತಂದೆಯನ್ನ ಬಂಧಿಸಲಾಗಿದೆ. Satish, ENEWS TV, Kolar.
ಇಡೀ ರಾಜ್ಯದಲ್ಲೇ Chikkaballapur ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡು ರಾಜ್ಯದೆಲ್ಲೆಡೆ ತಲ್ಲಣ ಉಂಟು ಮಾಡಿದ್ದು ಕೋಳಿ ಮಾಂಸ ಮಾರಾಟ ಉದ್ದಿಮೆಯನ್ನೇ ಅಲ್ಲಾಡಿಸಿದೆ. ಈಗ ಮತ್ತೊಂದು ಪ್ರಕರಣ ನಗರದಲ್ಲಿ ಕಾಣಿಸಿಕೊಂಡು ಇನ್ನಷ್ಟು ಆತಂಕ ಸೃಷ್ಟಿಸುವ ಘಟನೆ ಬೆಳಕಿಗೆ ಬಂದಿದೆ. ಇಂದು 4 ಕೋಳಿಗಳು ಸತ್ತಿದ್ದ ಹಕ್ಕಿ ಜ್ವರ ಶಂಕೆ ವ್ಯಕ್ತವಾದ ಹಿನ್ನೆಲೆ ಶಾಂಪಲ್ ಅನ್ನು ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಅದೆಲ್ಲಿ ಅಂತೀರಾ? ಈ ಸುದ್ದಿ ನೋಡಿ. ಹೌದು, ರಾಜ್ಯದಲ್ಲಿಯೇ ಮೊದಲು ನಮ್ಮ Chikkaballapur ಜಿಲ್ಲೆ ಹಾಗೂ ಬಳ್ಳಾರಿಯಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡು ತಲ್ಲಣ ಮೂಡಿಸಿದ್ದು ಇಡೀ ರಾಜ್ಯದಲ್ಲಿ ಕುಕ್ಕಟೋದ್ಯಮದ ಮೇಲೆ ಪರಿಣಾಮ ಬೀರಿದೆ. ಕೋಳಿ ಮಾಂಸ ಮಾರಾಟವೇ ಕಡಿಮೆಯಾಗಿದೆ. Chikkaballapur ತಾಲೂಕಿನ ವರದಹಳ್ಳಿಯಲ್ಲಿ ಕೋಳಿಗಳ ಮಾರಣ ಹೋಮವೇ ನಡೆದು ಹೋಗಿತ್ತು. ಈಗ ಅಂಥದೇ ಮತ್ತೊಂದು ಪ್ರಕರಣ Chikkaballapur ನಗರದ 21ನೇ ವಾರ್ಡ್ನ ಶಾಂತಿ ನಗರದಲ್ಲಿ 4 ಕೋಳಿಗಳು ಸತ್ತು ಹೋಗಿದ್ದು ಬೆಳ್ಳಂಬೆಳಗ್ಗೆ ಆತಂಕ ಮೂಡಿಸಿತ್ತು. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ್ದ ಪಶು ವೈದ್ಯ ಇಲಾಖೆ ಉಪನಿರ್ದೇಶಕ ರಮೇಶ್ ಸ್ಯಾಂಪಲ್ ಸಂಗ್ರಹ ಮಾಡಿ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಆ ಮನೆಯಲ್ಲಿ ಗಾಳಿ ಇಲ್ಲದ ಕಡೆ ಕೋಳಿ ಸಾಕಾಣಿಕೆ ಮಾಡಲಾಗಿತ್ತು. ನಾಯಿಗಳ ಕಚಾಟವಾಗಿತ್ತು. ಸತ್ತ ಕೋಳಿಗಳನ್ನ ಹೊರಗೆ ಎಸೆಯಲಾಗಿತ್ತು ಎನ್ನಲಾಗಿದ್ದು, ಪ್ರಯೋಗಾಲಯದಿಂದ ವರದಿ ಬಂದ ಕೂಡಲೇ ಅದು ಪಾಸಿಟಿವ್ ಅಥವಾ ನೆಗೆಟಿವ್ ಎಂಬುದು ತಿಳಿಯಲಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇತ್ತೀಚೆಗೆ ನಡೆದಿದ್ದ Chikkaballapur ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿ 11 ಸ್ಥಾನಗಳನ್ನು ತನ್ನದಾಗಿಸಿಕೊಂಡ ಬಿಜೆಪಿ ಜೆಡಿಎಸ್ ಅಲಿಯನ್ಸ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ವಿರೋಧ ಪಕ್ಷದವರು ತಡೆ ಆಜ್ಞೆ ತರಬಹುದೆಂಬ ಭೀತಿಯಲ್ಲಿದ್ದ ನಿರ್ದೇಶಕರಿಗೆ ಯಾವ ತಡೆಯೂ ಇಲ್ಲದೆ ಸುಸೂತ್ರವಾಗಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳೆರಡರಲ್ಲೂ ಬಿಜೆಪಿ ಪಕ್ಷದ ಬೆಂಬಲಿತ ಸದಸ್ಯರೇ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷರಾಗಿ ಗಂಗ್ರೆ ಕಾಲುವೆ ಪ್ರಸಾದ್ ಪುನರಾಯ್ಕೆಯಾಗಿದ್ದರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಪೆರೇಸಂದ್ರ ಎಸ್ಸಿ ಮೀಸಲು ಕ್ಷೇತ್ರದ ರಾಮಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹೆಸರು ಇರೋದ್ರಿಂದ 12:15.
ರಾಜ್ಯದಲ್ಲಿಯೇ ಪ್ರತಿಷ್ಠಿತ ಭೂ ಅಭಿವೃದ್ಧಿ ಬ್ಯಾಂಕುಗಳಲ್ಲಿ ಒಂದಾದ Chikkaballapur ಪಿಎಲ್ಡಿ ಬ್ಯಾಂಕಿನ ಮುಂದಿನ ಅವಧಿಗೆ ಗಂಗ್ರೆ ಕಾಲುವೆ ಪ್ರಸಾದ್ ಪುನರಾಯ್ಕೆಯಾಗಿದ್ದರೆ ಪೆರೇಸಂದ್ರದ ಎಸ್ಸಿ ಮೀಸಲು ಕ್ಷೇತ್ರದ ಪಿಎನ್ ರಾಮಪ್ಪ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಇಂದು ನಿಗದಿಯಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ವಿರೋಧ ಪಕ್ಷದ ನಾಯಕರು ತಡೆಯಾಜ್ಞೆ ತರಬಹುದೆಂಬ ಅನುಮಾನ ಕಾಡಿತ್ತು.
ಆ ಬಗ್ಗೆ ಬಿಜೆಪಿ ಮುಖಂಡರು ಕೆವಿ ನಾಗರಾಜ್ ಸುದ್ದಿಗೋಷ್ಠಿ ಸಹ ನಡೆಸಿ ತಡೆಯಾಜ್ಞೆ ತಂದರೆ ರೈತರು ಸಮೇತ ಉಗ್ರ ಹೋರಾಟ ರೂಪಿಸುವುದಾಗಿ ಎಚ್ಚರಿಕೆ ನೀಡಿದರು. ಸದ್ಯ ಯಾವುದೇ ತಡೆ ಇಲ್ಲದೆ ಇಂದು ಸುಸೂತ್ರವಾಗಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆದಿದೆ. ಪುನರಾಯ್ಕೆಗೊಂಡ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಬಿಜೆಪಿ ಮುಖಂಡರು PN Keshavareddy, KV Nagaraj, MFC Narayanaswamy ಹಾಗೂ ಇತರೆ ಮುಖಂಡರು ಹಾರ ತುರಾಯಿ ಹಾಕಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಗಂಗರೆ ಕಾಲುವೆ ಪ್ರಸಾದ್, ಕಳೆದ ಬಾರಿ ಬ್ಯಾಂಕ್ ಲಾಭದ ಹಣವನ್ನ ಷೇರುದಾರರಿಗೆ ಬೋನಸ್ ಹಂಚಿಕೆ ಮಾಡಲಾಗಿತ್ತು. ಹಿಂದೆ ಇದ್ದ ಅಧ್ಯಕ್ಷರು ಹೈಟೆಕ್ ಕಟ್ಟಡ ನಿರ್ಮಾಣಕ್ಕೆ ಶ್ರಮ ವಹಿಸಿದ್ರು. ಕಾಳೇಗೌಡರು ಸಹ ಅಭಿವೃದ್ಧಿಗೆ ಶ್ರಮ ವಹಿಸಿದ್ದಾರೆ. ನನಗೆ ಕೊನೆ ಹಂತದಲ್ಲಿ ಅಧಿಕಾರ ಸಿಕ್ಕಿತ್ತು. ಬ್ಯಾಂಕ್ ಅಭಿವೃದ್ಧಿಗೆ ಸಂಬಂಧಿಸಿದ ಇನ್ನೊಂದಿಷ್ಟು ಕೆಲಸಗಳು ಬಾಕಿ ಇರುವುದರಿಂದ ಎಲ್ಲ ಸದಸ್ಯರನ್ನ ಮನವಿ ಮಾಡಿ ಮತ್ತೆ ಅಧ್ಯಕ್ಷ ಗಾದಿಗೆ ಏರುವ ಪ್ರಯತ್ನ ಮಾಡಿದ್ದೇನೆ. ಈ ಬಾರಿ ನಮಗೆ ಅಂಟಿಕೊಂಡಿರುವ ಸರ್ಕಾರಿ ಜಮೀನು ಬ್ಯಾಂಕ್ ಹೆಸರಿಗೆ ಮಾಡಿಸುವುದು, ರೈತರಿಗೆ ಸಮರ್ಪಕವಾಗಿ ಸಾಲ ಸೌಲಭ್ಯ ಕೊಡಿಸುವುದು ನನ್ನ ಗುರಿಯಾಗಿದೆ ಎಂದರು.
ದಿನಾಂಕ 13/2/2025ರಂದು ಸಹಕಾರ ಮತ್ತು ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕು ಎಲೆಕ್ಷನ್ ನಡೀತು. ಅದರಲ್ಲಿ ನಮ್ಮ 12 ಕ್ಷೇತ್ರಗಳ ಪೈಕಿ 5 ಕ್ಷೇತ್ರ ಯುನಾನಿಮಸ್ ಆಗಿ ಎಲೆಕ್ಟ್ ಆದರು. 4 ಕ್ಷೇತ್ರಕ್ಕೆ ಚುನಾವಣೆ ನಡೀತು. ಅದರಲ್ಲಿ 6 ಕ್ಷೇತ್ರನೂ ನಮ್ಮ ಪರವಾಗಿ ಬಂದಿದೆ. ಈಗ ಒಟ್ಟು 11 ಕ್ಷೇತ್ರಗಳು ನಮ್ಮ ಪಾಲಾಗಿದೆ. ಇದರಲ್ಲಿ ನಾನು ಎರಡನೇ ಬಾರಿಗೆ ಆಯ್ಕೆ ಆಗ್ತಾ ಇದ್ದೀನಿ. ಇದಕ್ಕೆ ಕಾರಣಕರ್ತರಾದರು ನಮ್ಮ MP ಸಾಹೇಬರು ಆದರು ಡಾಕ್ಟರ್ ಕೆ Sudhakar ಅವ್ರ ಕಾರಣ. ಯಾಕಂದರೆ ಅವರು ಮೊದಲಿಂದಲೂ ಅವರು ಅಭಿವೃದ್ಧಿ ಅಧಿಕಾರರು, ಅದರಿಂದನೇ ಅವರಿಂದ ಮುಖಾಂತರನೇ ಇದು ಸಾಧ್ಯ ಆಗಿರೋದು. ಮತ್ತು ನಾವು ಹಿಂದೆ ನಾನು ಅಧ್ಯಕ್ಷ ಅವಧಿಯಲ್ಲಿ ಸಹ ಒಳ್ಳೆ ರೀತಿಯಲ್ಲಿ ನಾನು ಬೋನಸ್ ಕೂಡ ಕೊಟ್ಟಿದ್ದೆ. ಹಿಂದೆ ಅವಧಿಯಲ್ಲಿ ಮಾಡಿದ ಅಧ್ಯಕ್ಷರುಗಳು ಸಹ ಒಳ್ಳೆ ಕೆಲಸ ಮಾಡಿದರು.
ಈ ವೇಳೆ ಉಪಾಧ್ಯಕ್ಷ ರಾಮಪ್ಪ, ಸದಸ್ಯರಾದ ಮುಕ್ತಾ ಮುನಿಯಪ್ಪ, ಅಗಲಗುರ್ಕಿ ಚಂದ್ರಶೇಖರ್, ನಂದಿ ಜಿಆರ್ ಶ್ರೀನಿವಾಸ್, ವ್ಯವಸ್ಥಾಪಕ ಮಂಜುನಾಥ್ ಇತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
ಒಳ್ಳೆ ಹೆಸರು ಇರೋದ್ರಿಂದ 12:15.
ತಮ್ಮ ಪಿತ್ರಾರ್ಜಿತ ಜಮೀನಿನಲ್ಲಿ ರೋಸ್ ಸಾಮಂತಿ ಗಿಡ ಬೆಳೆಸಿಕೊಂಡು ಜೀವನ ನಡೆಸುತ್ತಿದ್ದ ಜಮೀನಿಗೆ 2-3 ಜೆಸಿಬಿಗಳೊಂದಿಗೆ ಏಕಾಏಕಿ ನುಗ್ಗಿ ಕಟಾವಿಗೆ ಬಂದಿದ್ದ ಹೂವು ಸಮೇತ ನಾಶಪಡಿಸಿ ತೋಟದಲ್ಲಿಯೇ ಇದ್ದ ಗುಡಿಸಲಿಗೂ ಬೆಂಕಿ ಹಚ್ಚಿ ಅಡ್ಡ ಹೋದ ಮಹಿಳೆಯ ಮೇಲೆ ಜೆಸಿಬಿ ಹತ್ತಿಸಲು ಮುಂದಾದ ಘಟನೆ Chikkaballapur ತಾಲೂಕು ಅಂಕಣಗುಂದಿ ರಸ್ತೆಯ ಜಮೀನೊಂದರಲ್ಲಿ ನಡೆದಿದೆ. ಹತ್ತಾರು ವರ್ಷಗಳಿಂದ ಅದೇ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಾ ಬಂದಿದ್ದ ಅಂಕಣಗುಂದಿ ನಾಗಪ್ಪ ಕುಟುಂಬ ಆ ಜಮೀನು ನಮ್ಮ ಹೆಸರಿಗೆ ಮಾಡಿಕೊಡಿ ಎಂದು ಟೆನೆಂಟ್ನಲ್ಲಿ ಅರ್ಜಿ ಹಾಕಿಕೊಂಡಿದ್ದ. ಕೃಷಿ ಜಮೀನಿಗೆ ಆಂಟೋನಿ ಸಂತೋಷ್ ಮತ್ತು ಆತನ ಕೆಲವು ಸ್ನೇಹಿತರು ಸುಮಾರು 50 ಜನ ರೌಡಿಗಳನ್ನ ಕರೆತಂದು 2 ಜೆಸಿಬಿ ವಾಹನಗಳ ಮೂಲಕ ಏಕಾಏಕಿ ನುಗ್ಗಿಸಿ ಧ್ವಂಸ ಮಾಡಿರುವ ಘಟನೆ Chikkaballapur ತಾಲೂಕಿನ ಅಂಕಣಗುಂದಿ ರಸ್ತೆ ಸರ್ವೆ ನಂಬರ್ 32/1ರಲ್ಲಿ ನಡೆದಿದೆ. ಏಕಾಏಕಿ ತೋಟಕ್ಕೆ ನುಗ್ಗಿ ತಮ್ಮ ಕಣ್ಣೆದುರೇ ರೋಸ್ ಶಾಮಂತಿ ಗಿಡಗಳು ನಾಶ ಮಾಡಿ ತೋಟದಲ್ಲಿ ಹಾಕಿಕೊಂಡಿದ್ದ ಗುಡಿಸಲಿಗೂ ಬೆಂಕಿ ಹಚ್ಚಿ ತೋಟದ ಉದ್ದಕ್ಕೂ ಇದ್ದ ಡ್ರಿಪ್ ಪೈಪುಗಳನ್ನು ಚಿಂದಿ ಮಾಡಿ ಬೆಂಕಿ ಇಟ್ಟಿದ್ದಾರೆ. ಇಟ್ಟಿರುವ ಬೆಳೆ ತೆಗೆದುಕೊಳ್ಳುವವರಿಗೂ ಅವಕಾಶ ಮಾಡಿಕೊಟ್ಟಿಲ್ಲ, ಮೊದಲೇ ನೋಟಿಸ್ ಕೊಟ್ಟಿಲ್ಲ. ಇದೊಂದು ಅಮಾನವೀಯ ಕೃತ್ಯ. ಇವರ ವಿರುದ್ಧ ಕ್ರಮ ಜರುಗಿಸಿ ಎಂದು ರಾಧಾ ಎನ್ವವರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಸರ್, ನನ್ನ ಹೆಸರು ರಾಧಾ ಅಂತ. ಸರ್ವೆ ನಂಬರ್ 32/1. ನಾವು ಅಲ್ಲಿ ಬೆಳೆ ಬೆಳೀತಾ ಇದ್ವಿ. ಸುಶಾಂತು ಮತ್ತು ಅವರೆಲ್ಲ ಇನ್ನೂ ಜಾಸ್ತಿ ಜನ, ಒಂದು 100-150 ಜನ ಕರ್ಕೊಬಂದು ಎಲ್ಲ ಬೆಳೆ ಎಲ್ಲ ನಾಶ ಮಾಡಿ ಒಡೆದು, ಮತ್ತು JCBಯಲ್ಲೆಲ್ಲ JCBನ ಅಡ್ಡ ಮಾಡೋಕ್ಕೆ ಹೋದರೆ ಎಲ್ಲ ನಮ್ಮ ಮೇಲೇ ಹತ್ಸಕ್ಕೆ ಬಂದು, ಮತ್ತು ಇನ್ನು ಹೆಂಗೆ ಅಂದರೆ ಹಂಗೆ ಬೈದು ಎಲ್ಲ ನಾಶ ಮಾಡಿದ್ದಾರೆ. ಒಂದು 10 ಲಕ್ಷ ಬೆಳೆ ನಾಶ ಮಾಡಿದ್ದಾರೆ. ರೋಸ್ ಹಾಕಿದ್ವಿ ಸರ್, ರೋಸು, ಶಾವಂತಿಗೆ ಎಲ್ಲ ಹಾಕಿದ್ವಿ. ಅವರು ಅದೇ ಬಂದು ಎಲ್ಲ ನಾಶ ಮಾಡಿ ನಮಗೆ ನಿಮಗೆ ಸಂಬಂಧ ಇಲ್ಲ, ಹೋಗಿ, ನಮ್ಗೆ ಆರ್ಡ್ರ್ ಆಗಿದೆ ಅಂತ ಹೇಳಿದರು. ಆದರೆ ನಮ್ಗೆ ನೋಟಿಸ್ ಕೂಡ ಕೊಟ್ಟಿಲ್ಲ, ಒಂದು ಇದು ಇನ್ಫಾರ್ಮೇಷನ್ನು ಕೊಟ್ಟಿಲ್ಲ. ಆ ಥರ ಬಂದು ನಾನು ಆವಾಗ ತಾನೇ ಹೂವು ಕಿತ್ಬಿಟ್ಟು ಹೋಗಿ ಟಿಫನ್ ಮಾಡ್ಕೊಂಡು ಬಂದು ಬರೋ ಅಷ್ಟೊತ್ತಿಗೆ ಎಲ್ಲ ಆ ಥರ ಮಾಡಿದ್ದಾರೆ ಸರ್. ಯಾರೋ ಫೋನ್ ಮಾಡಿದ್ರು, ಈ ಥರ ಮಾಡ್ತಿದ್ದಾರೆ, ಬೇಗ ಬನ್ನಿ ಅಂತ. ನಾನು ಹೋಗೋ ಅಷ್ಟೊತ್ತಿಗೆ ಎಲ್ಲ ಅರ್ಧ ಕಿತ್ತಾಕಿದ್ರು. ನಾನು ಅರ್ಧಕ್ಕೆ ಅಡ್ಡ ಹೋದೆ, ಅಡ್ಡ ಹೋದ್ರು ನನ್ನ ಮೇಲೆ ಹತ್ಸಕ್ಕೆ ಬಂದರು. ಹಾಗೆಲ್ಲ ಮಾಡಿ ಮತ್ತೆ ಇಲ್ಲಿ ಕಡೆ ಬರಬೇಡಿ ಅಂತ ಪ್ರಾಣ ಬೆದರಿಕೆ ಕೂಡ ಹಾಕಿದ್ದಾರೆ.
ಇದ್ದಕ್ಕಿದ್ದಂತೆ ತೋಟಕ್ಕೆ ನುಗ್ಗಿ ದಾಂಧಲೆ ನಡೆಸುತ್ತಿರುವವರನ್ನ ತಡೆದು ಪ್ರಶ್ನೆ ಮಾಡಲು ಹೋದ ರಾಧಾ ಎನ್ನುವವರ ಮೇಲೆಯೇ ಜೆಸಿಬಿ ಹತ್ತಿಸಲು ಮುಂದಾಗಿದ್ದು, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಮೀನೊಳಗೆ ಬಂದರೆ ಹುಷಾರ್ ಎಂದು ಬೆದರಿಕೆ ಹಾಕಿದ್ದಾರೆ ಎಂದು ದೂರಿರುವ ಮಾಲೀಕರಾದ ರಾಧಾ ಪೊಲೀಸರಿಗೂ ದೂರು ಕೊಟ್ಟಿದ್ದೇವೆ ಎಂದು ಅವಲತ್ತುಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. Chikkaballapur ತಾಲೂಕಿನಲ್ಲಿ 30,000ಕ್ಕೂ ಹೆಚ್ಚು ಜನ ಕುರುಬರಿದ್ದಾರೆ. ಆದರೆ ನಮ್ಮಲ್ಲಿ ಶೈಕ್ಷಣಿಕವಾಗಿ ಆಗಲಿ ವ್ಯಾಪಾರದಲ್ಲಾಗಲಿ ಮುಂಚೂಣಿಯಲ್ಲಿರುವ ಜನ ಕಡಿಮೆ. ಹಾಗಾಗಿ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಹಾಸ್ಟೆಲ್ ನಿರ್ಮಾಣ ಮಾಡಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಶಿಕ್ಷಣ ಸಂಸ್ಥೆಗಳು ಮತ್ತು ಆಶ್ರಮ ನಿರ್ಮಾಣಕ್ಕೆ ಜಮೀನು ಗುರುತಿಸಿ ಕಟ್ಟಡ ನಿರ್ಮಾಣ ಮಾಡುವ ಉದ್ದೇಶ ಇದೆ. ಅದಕ್ಕಾಗಿ ಹೊಸದಾಗಿ ಆಯ್ಕೆಯಾದ ತಾಲೂಕು ಪದಾಧಿಕಾರಿಗಳು ಶ್ರಮ ವಹಿಸಬೇಕು ಎಂದು ಸಮಾಜದ ಮುಖಂಡ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಂಗರೆ ಕಾಲುವೆ ನಾರಾಯಣಸ್ವಾಮಿ ಕರೆ ನೀಡಿದರು. Chikkaballapur ತಾಲೂಕು ಕುರುಬ ಸಂಘದ ಜಿಲ್ಲಾ ಕಚೇರಿಯಲ್ಲಿ ಇಂದು ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಎಂ ಆನಂದ್ ಅಧ್ಯಕ್ಷರಾಗಿದ್ದ ಸ್ಥಾನಕ್ಕೆ ಎಲೆ ಮರಿಯಪ್ಪ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದ್ದು, ಉಪಾಧ್ಯಕ್ಷರಾಗಿ ವೆಂಕಟರಮಣಪ್ಪ ಹಾಗೂ ಖಜಾಂಚಿಯಾಗಿ ಕೆಆರ್ ವೇಣುಗೋಪಾಲ್ ಅಲಿಯಾಸ್ ಡೈರಿ ಗೋಪಿಯನ್ನ ಆಯ್ಕೆ ಮಾಡಲಾಗಿದೆ.
ಸಭೆಯ ನಂತರ ಮಾತನಾಡಿದ ಸಮಾಜದ ಮುಖಂಡ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಂಗ್ರೆ ಕಾಲುವೆ ನಾರಾಯಣಸ್ವಾಮಿ, ತಾಲೂಕಿನಲ್ಲಿ ನಮ್ಮ ಸಮಾಜದ ಜನ ಅಂದಾಜು 30,000 ಇರಬಹುದು. ಆದರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿಯೂ ಹಿಂದುಳಿದಿದ್ದೇವೆ. ಅದಕ್ಕಾಗಿ ಜನಾಂಗದ ಮಕ್ಕಳು ಶೈಕ್ಷಣಿಕ ಮುಂದೆ ಬರಲು ಹೆಣ್ಣು ಮಕ್ಕಳ ಹಾಸ್ಟೆಲ್ಗಾಗಿ ಈಗಾಗಲೇ ನಗರದ ಚಾಮರಾಜಪೇಟೆಯಲ್ಲಿ 4 ಅಂತಸ್ತಿನ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದ್ದು, ಇನ್ನೇನು 2 ತಿಂಗಳಲ್ಲಿ ಕಟ್ಟಡ ಪೂರ್ಣಗೊಳ್ಳಲಿದೆ. ಇದರ ಜೊತೆಗೆ ಗೊಳ್ಳು ಹತ್ತಿರ ಸಮಾಜದ ಮುಖಂಡ ನರೇಂದ್ರ ಬಾಬು ಶ್ರಮ ವಹಿಸಿ 3 ಎಕರೆ ಜಮೀನು ಖರೀದಿಸಿ ಅಲ್ಲೊಂದು ಶಿಕ್ಷಣ ಸಂಸ್ಥೆ ಆಶ್ರಮ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಇದಕ್ಕೆಲ್ಲ ಪದಾಧಿಕಾರಿಗಳಾದ ತಾವು ಶ್ರಮ ವಹಿಸಿ ಹಣಕಾಸು ಕ್ರೋಢೀಕರಣ ಮಾಡಬೇಕಾಗುತ್ತದೆ ಎಂದು ಕಿವಿಮಾತು ಹೇಳಿದರು.
ಅಧ್ಯಕ್ಷರಾಗಿ ಮಾಡಿದ್ದೀವಿ. ಉಪಾಧ್ಯಕ್ಷರಾಗಿ ವೆಂಕಟರಮಣಪ್ಪನವ್ರನ್ನ ಕಾಚೂರು ವೆಂಕಟರಮಣಪ್ಪನವರಾಗಿದ್ದಾರೆ. ಖಜಾಂಚಿಯಾಗಿ ನಮ್ಮ ನೂತನವಾಗಿ ಆಯ್ಕಿರುವ ಕೌನ್ಸಿಲರ್, ಇವಾಗ ನಾಮಿನಿ ಕೌನ್ಸಿಲರ್ ಆದಂಥ ಗೋಪಿ ಅವ್ರನ್ನ ಖಜಾಂಚಿಯಾಗಿ ನೇಮಕ ಮಾಡಿದ್ದೀವಿ.
ಡೈರಿ
ಇವೆಲ್ಲ ಏನು ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಸ್ಥಾನಗಳು. ನಮ್ಮ ಕುರುಬ ಜನಾಂಗದಲ್ಲಿ ಸುಮಾರು 25,000 ರಿಂದ 30,000 ಜನಸಂಖ್ಯೆ ಇವತ್ತು ನಮ್ಮ ಜಿಲ್ಲೆ ತಾಲೂಕಲ್ಲಿದೆ. ಈ ಜನಸಂಖ್ಯೆ ಒಟ್ಟುಗೂಡಿಸೋ ಒಂದು ಕಾರ್ಯಕ್ರಮ ಈಗ ನಾವು ನೂತನ ಅಧ್ಯಕ್ಷರ ಮುಖಾಂತರ ಕಾರ್ಯರೂಪಕ್ಕೆ ತರಬೇಕು ಅಂತ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ. ಈಗಾಗಲೇ ಹಳ್ಳಿ ಹಳ್ಳಿನೂ ಮಾಹಿತಿ ಕೊರತೆ ಇದೆ ನಮ್ಮಲ್ಲಿ ಸ್ವಲ್ಪ. ಸೊ ಅವನ್ನೆಲ್ಲ ಕರೆಸಿ ಸಂಘಟನೆ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿದೆ. ಬಾಬು ಅವರು ಭಾಳ ಕಷ್ಟಪಟ್ಟು ಅವ್ರದ್ದೇ ಆದಂಥ ಹಣ ಕೂಡ ಅದರಲ್ಲಿ ತೊಡಗಿಸಿದ್ದಾರೆ. ಒಂದು 3 ಎಕರೆ ಜಾಗ ಕೂಡ ಅದು ಪರ್ಚೇಸ್ ಮಾಡಿ ಈಗ ಆಲ್ರೆಡಿ ಭಜನೆ ಮಂದಿರ ಹೆಸರಿನಲ್ಲಿ ಲ್ಯಾಂಡ್ ಇದೆ 3 ಎಕರೆ. ಅದಕ್ಕೆ ಈಗಾಗಲೇ ಈ ಸರಿ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಒಂದು 5 ರಿಂದ 6 ಕೋಟಿ ರೂಪಾಯಿ ಅನುದಾನ ಅದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಒಂದು ಇದನ್ನು ಏನು ಒಂದು ಕನಕ ಭವನ ನಿರ್ಮಾಣ ಮಾಡಬೇಕು ಅಂತೇಳಿ ಅದರಲ್ಲಿ ಒಂದು ವೃದ್ಧಾಶ್ರಮ ಆಗ್ಬೋದು, ಎಜುಕೇಷನ್ ಆಗ್ಬೋದು, ಮತ್ತು ಮಕ್ಕಳಿಗೆ ಶಾಲಾ ಆಟದ ಮೈದಾನ ಆಗ್ಬೋದು, ಇವೆಲ್ಲ ವ್ಯವಸ್ಥೆ ಮಾಡೋದಕ್ಕೋಸ್ಕರ ಅದು ಒಂದು 4 ಎಕರೆ ಜಾಗ ಮಾಡಿದ್ದೀವಿ ಈಗ ನಮ್ಮ ಅದಕ್ಕೆ.
ಆಯ್ಕೆಗೊಂಡ ಪದಾಧಿಕಾರಿಗಳನ್ನ ಸಮಾಜದ ಮುಖಂಡರಾದ Narendra Babu, doctor Chandrashekar, hotel Ramanna, M Anand, Sumitramma, Ramachandrappa, Mestri Narayanaswamy ಇತರರು ಭಾಗವಹಿಸಿ ನೂತನ ಪದಾಧಿಕಾರಿಗಳಿಗೆ ಹಾರ ತುರಾಯಿ ಹಾಕಿ ಅಭಿನಂದಿಸಿದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
Hindustan Gold Company. It's your company.
Jain Mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವ್ರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಬಾಗೇಪಲ್ಲಿ ಪಟ್ಟಣದ ತಾಲೂಕು ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಶುದ್ಧ ಕುಡಿಯುವ ನೀರಿನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಪ್ರಕಾಶ್ ಜಿ ನಿಟ್ಟಾಲಿ ಮಾತನಾಡಿ, ಈಗ ಬೇಸಿಗೆ ಕಾಲ ಆರಂಭವಾಗಿದ್ದು ಯಾವುದೇ ಕಾರಣಕ್ಕೂ ನೀರಿನ ಸಮಸ್ಯೆ ತಲೆದೋರದಂತೆ ಗ್ರಾಮ ಪಂಚಾಯಿತಿ ಪಿಡಿಒಗಳು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಯಾವುದೇ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಕಂಡುಬರುವ ಮುಂಚೆಯೇ ಯಾವುದಾದರೂ ಕೊಳವೆ ಬಾವಿ ಅಥವಾ ಖಾಸಗಿಯವರಿಂದ ನೀರನ್ನು ಜನರಿಗೆ ಸರಬರಾಜು ಮಾಡಬೇಕು. ಬಾಗೇಪಲ್ಲಿ ಮತ್ತು ಚೇಳೂರು ತಾಲೂಕುಗಳಲ್ಲಿ 29 ಗ್ರಾಮ ಪಂಚಾಯಿತಿಗಳಿದ್ದು ಆಯಾ ಪಿಡಿಒಗಳು ಕೇಂದ್ರ ಸ್ಥಾನದಲ್ಲಿದ್ದು ನೀರಿನ ಸಮಸ್ಯೆ ಬಗೆಹರಿಸಬೇಕು ಎಂದರು. ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅತೀಕ್ ಬಾಷಾ ಮಾತನಾಡಿ, ನರೇಗಾ ಯೋಜನೆಯ ಬಗ್ಗೆ ಜನರಿಗೆ ಸಾಕಷ್ಟು ಮಾಹಿತಿ ನೀಡಲಾಗಿದೆ. ನರೇಗಾ ಕೆಲಸಗಳನ್ನು ಮಾಡಲು ಅಧಿಕಾರಿಗಳು ಹೆಚ್ಚು ಉತ್ತೇಜನ ನೀಡಬೇಕು. ನೀವು ಎಷ್ಟು ಕ್ರಿಯಾ ಯೋಜನೆಗಳನ್ನು ಕಳುಹಿಸಿದರೂ ನಾವು ಅದಕ್ಕೆ ಅನುಮೋದನೆ ಮಾಡಲು ಸಿದ್ಧರಿದ್ದೇವೆ. ನೀವು ಕೂಡಲೇ ಕಾನೂನು ಚೌಕಟ್ಟಿನಲ್ಲಿ ಕ್ರಿಯಾ ಯೋಜನೆಗಳನ್ನು ತಯಾರು ಮಾಡಿ ಜಿಲ್ಲಾ ಪಂಚಾಯಿತಿಗೆ ಕಳುಹಿಸಿ, ನಿಮ್ಮ ಎಲ್ಲಾ ಕ್ರಿಯಾ ಯೋಜನೆಗಳಿಗೆ ಅನುಮತಿ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಜಿವಿ ರಮೇಶ್, ವ್ಯವಸ್ಥಾಪಕ ಜಾವಿದ್ ಪಾಷಾ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಎಇಇ ರಾಮಚಂದ್ರಪ್ಪ, ಎಇ ಮಹೇಶ್ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಪಿಡಿಒಗಳು ಹಾಜರಿದ್ದರು. Subbu, ENEWS TV, Bagepalli. Chintamani taluk Kasaba ಹೋಬಳಿ ಕಟಮಾಚನಹಳ್ಳಿ ಗ್ರಾಮದಲ್ಲಿನ ಕರಗತಮ್ಮ ದೇವಿ ದೇವಾಲಯದಲ್ಲಿ ಕರಗತಮ್ಮ ದೇವಿಯವರ ನೂತನ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ಬುಧವಾರ ಅದ್ದೂರಿಯಾಗಿ ನಡೆಯಿತು. ಬೆಳಗ್ಗೆಯಿಂದಲೇ ಅಮ್ಮನವರಿಗೆ ಅಭಿಷೇಕ, ಹೋಮ, ಹವನ ಸೇರಿದಂತೆ ಹಲವಾರು ಪೂಜಾ ಕಾರ್ಯಕ್ರಮಗಳು ನಡೆದವು. ಕರಗತಮ್ಮ ಅಮ್ಮನವರಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಲಾಗಿತ್ತು. ಇನ್ನು ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಉಚಿತ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ, ಸುತ್ತಮುತ್ತಲ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಮ್ಮನಹಳ್ಳಿಯಲ್ಲಿ ಕುಡಿಯುವ ನೀರಿಗೆ ಸಾರ್ವಜನಿಕರಿಂದ ದೂರು ಬಂದಿದ್ದ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಿಎಸ್ ಶ್ರೀನಾಥ್ ಗೌಡ ಗ್ರಾಮ ಭೇಟಿ ಮಾಡಿ ಸ್ಥಳ ಪರಿಶೀಲನೆ ನಡೆಸಿದರು. ನಂತರ ಬೆಸ್ಕಾಂ ಎಇಇ ಅವರೊಂದಿಗೆ ಮಾತನಾಡಿ ಸ್ಥಳಕ್ಕೆ ಅಧಿಕಾರಿಗಳನ್ನು ಕರೆಯಿಸಿ ವಿದ್ಯುತ್ ಸಂಪರ್ಕ ಮತ್ತು ಮೀಟರ್ ಅಳವಡಿಸಿ ಬೋರ್ವೆಲ್ನಿಂದ ಓವರ್ ಹೆಡ್ ಟ್ಯಾಂಕ್ಗೆ ಸಂಪರ್ಕ ಕಲ್ಪಿಸಿ ಕುಡಿಯುವ ನೀರು ಸಮರ್ಪಕವಾಗಿ ಬಿಡಲು ಅನುವು ಮಾಡಿಕೊಟ್ಟರು. ಅವರ ಕಾರ್ಯಕ್ಷಮತೆಗೆ ತಾಲೂಕು ಪಂಚಾಯಿತಿ ಇಒ ಅವರಿಗೆ ಊರಿನ ಗ್ರಾಮಸ್ಥರು ಶ್ಲಾಘಿಸಿದ್ದಾರೆ. ಈ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಮ್ಮ ನಾರಾಯಣಸ್ವಾಮಿ, ಆರ್ಡಬ್ಲ್ಯೂಎಸ್ನ ದೇವರಾಜ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಸುಜಾತ, ಸಿಬ್ಬಂದಿ, ಬೆಸ್ಕಾಂ ಅಧಿಕಾರಿ, ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿಸೇರಿಯನ್ ಹೆರಿಗೆಯಾದ 9 ದಿನಗಳ ನಂತರ ಬಾಣಂತಿ ಆರೋಗ್ಯದಲ್ಲಿ ಏರುಪೇರು, ಚಿಕಿತ್ಸೆ ಫಲಿಸದೆ ಬಾಣಂತಿ ಸಾವು, ಅನಾಥವಾದ ನವಜಾತ ಶಿಶು. ಓವರ್ಟೇಕ್ ಮಾಡುವ ವೇಳೆ ಎರಡು ಖಾಸಗಿ ಬಸ್ಗಳ ನಡುವೆ ಡಿಕ್ಕಿ, ಓರ್ವ ಸಾವು, ಅಪಘಾತದಲ್ಲಿ 15ಕ್ಕೂ ಹೆಚ್ಚು ಜನರಿಗೆ ಗಾಯ. ಅಂತರ್ಜಲ ವೃದ್ಧಿಗೆ ಮುಂದಾದ ಐಟಿಸಿ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ, ಇಂಗು ಗುಂಡಿಗಳ ಮೂಲಕ ನದಿ ಪಾತ್ರದಲ್ಲಿ ನೀರು ಹಿಂಗಿಸುವ ಕಾರ್ಯಕ್ಕೆ ಚಾಲನೆ. ನಾಗರಿಕ ಸಮಾಜ ತಲೆ ತಗ್ಗಿಸುವ ಕೃತ್ಯ, 52 ವರ್ಷದ ತಂದೆಯಿಂದಲೇ ಗರ್ಭಿಣಿಯಾದ 20 ವರ್ಷದ ಮಗಳು. Chikkaballapur ನಗರದಲ್ಲಿ ಕೋಳಿಗಳ ಸಾವು ತಂದ ಆತಂಕ, ಹಕ್ಕಿ ಜ್ವರದ ಶಂಕೆ, ಶಾಂಪಲ್ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ರವಾನೆ, ಆತಂಕದಲ್ಲಿ ಕುಕ್ಕಟೋದ್ಯಮ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.